ಕುಷ್ಟಗಿಯಲ್ಲಿ ರಾಷ್ಟ್ರೀಯ ಏಕತಾ ದಿವಸ್ ಆಚರಣೆ. ಸರ್ದಾರ್ ವಲ್ಲಭಭಾಯಿ ಪಟೇಲರ ನೂರ ಐವತ್ತನೇ ಜನ್ಮ ದಿನಾಚರಣೆ ಪ್ರಯುಕ್ತ ಕುಷ್ಟಗಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಶುಕ್ರವಾರ ದಿನ ರಾಷ್ಟ್ರೀಯ ಏಕತಾ ದಿವಸ್ ಆಚರಿಸಲಾಯಿತು. ಕಾಲೇಜು ಆವರಣದಲ್ಲಿ ಆಯೋಜಿಸಿದ್ದ ಈ ಸರಳ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು, ಬೋಧಕ ಬೋಧಕೇತರ ಸಿಬ್ಬಂದಿ ಹಾಗೂ ಪ್ರಾಚಾರ್ಯರು ಸೇರಿ ಸರ್ದಾರ್ ವಲ್ಲಭಭಾಯಿ ಪಟೇಲರ ಭಾವಚಿತ್ರ ಪೂಜಿಸಿ, ಪುಷ್ಪ ಸಮರ್ಪಿಸಿ ಗೌರವಿಸಿದರು. ಬಳಿಕ ಮಾತನಾಡಿದ ಪ್ರಾಚಾರ್ಯ ಡಾಕ್ಟರ್ ಎಸ್ ವಿ ಡಾಣಿ ಅವರು, ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯಿ ಪಟೇಲರು ಭಾರತ ಸ್ವಾತಂತ್ರ್ಯ ನಂತರ ರಾಜರ ಆಡಳಿತದಲ್ಲಿದ್ದ ಸಂಸ್ಥಾನಗಳನ್ನು ಒಕ್ಕೂಟದ ವ್ಯವಸ್ಥೆಗೆ ಒಳಪಡಿಸಿ ಐಕ್ಯತೆ, ಸಾಮರಸ್ಯ, ಸೌಹಾರ್ದತೆಯನ್ನು ಮೂಡಿಸಿ ನಾವೆಲ್ಲರೂ ಒಂದೇ ಎಂದು ಕಲಿಸಿದರು. ಐಕ್ಯ ಭಾರತ ನಿರ್ಮಾಣ ಮಾಡುವಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿದ್ದರು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ಸ್ವಾತಂತ್ರ್ಯ ನಂತರ ಒಕ್ಕೂಟ ವ್ಯವಸ್ಥೆಗೆ ಒಳಪಡಲು ಇಚ್ಛಿಸಿದ ಹೈದರಾಬಾದ್ ಸಂಸ್ಥಾನದ ರಾಜ ನಿಜಾಮ ತನ್ನ ರಾಜ್ಯವನ್ನು ಪ್ರತ್ಯೇಕ ರಾಷ್ಟ್ರ ನಿರ್ಮಾಣಕ್ಕೆ ಮುಂದಾದನು. ಆಗ ಈ ಭಾಗದಲ್ಲಿ ರಮಾನಂದ ತೀರ್ಥರ ನೇತೃತ್ವದಲ್ಲಿ ಜನ ಸ್ವಾತಂತ್ರ್ಯಕ್ಕಾಗಿ ನಿಜಾಮನ ಆಡಳಿತದ ವಿರುದ್ಧ ಹೋರಾಟ ಆರಂಭಿಸಿದರು. ಕೊನೆಯ ಹಂತದಲ್ಲಿ ಭಾರತದ ರಕ್ಷಣಾ ಸಚಿವರಾಗಿದ್ದ ಸರ್ದಾರ್ ವಲ್ಲಭಭಾಯಿ ಪಟೇಲರು ಹೈದರಾಬಾದಿಗೆ ಸೈನಿಕರನ್ನು ಕಳುಹಿಸಿ ಆಪರೇಷನ್ ಪೋಲೋ ನಡೆಸಿದರು. ರಜಾಕಾರರನ್ನು ಹಿಮ್ಮೆಟ್ಟಿಸಿ ನಿಜಾಮ ಆಡಳಿತವನ್ನು ವಶಕ್ಕೆ ಪಡೆದು ಹೈದರಾಬಾದ್ ಪ್ರಾಂತ್ಯವನ್ನು ವಿಮೋಚನೆಗೊಳಿಸಿದರು. ಈ ಭಾಗದ ಜನರಿಗೆ ಸ್ವಾತಂತ್ರ್ಯದ ಸವಿಯನ್ನು ಉಣಬಡಿಸಿದ ಮಹನೀಯ ಸರ್ದಾರ್ ವಲ್ಲಭಭಾಯಿ ಪಟೇಲರ ನೂರ ಐವತ್ತನೇ ಜನ್ಮದಿನವಿಂದು ಅವರನ್ನು ನಾವೆಲ್ಲರೂ ನೆನಪಿಸಿಕೊಳ್ಳಬೇಕು ಎಂದು ಹೇಳಿದರು. ನಂತರ ಗ್ರಂಥಾಲಯ ವಿಭಾಗದ ಸಂಚಾಲಕ ವಿಶ್ವನಾಥ್ ಕೋಳೂರು ಅವರು ವಿದ್ಯಾರ್ಥಿಗಳಿಗೆ ರಾಷ್ಟ್ರೀಯ ಏಕತಾ ದಿವಸದ ಪ್ರತಿಜ್ಞೆ ಬೋಧಿಸಿದರು. ಕಾರ್ಯಕ್ರಮದಲ್ಲಿ ಎನ್ಎಸ್ಎಸ್ ಮತ್ತು ಯುವ ರೆಡ್ ಕ್ರಾಸ್ ಸಂಚಾಲಕ ಭೋಜರಾಜ್, ಪ್ಲೇಸ್ಮೆಂಟ್ ವಿಭಾಗ ಸಂಚಾಲಕ ದುರ್ಗೇಶಪ್ಪ, ಮಹಂತೇಶ್ ಶಂಕರಪ್ಪ, ಮಹಂತೇಶ್ ಗವಾರಿ, ದ್ಯಾಮವ್ವನಗುಡಿ, ಮಂಜುಳಾ, ಶಿವಗಂಗಮ್ಮ, ವೀಣಾ, ರತ್ನ, ವಿದ್ಯಾವತಿ ಗೋಟೂರ್ ಹಾಗೂ ಸುರೇಶ್, ನಿಂಗಪ್ಪ, ಪ್ರಶಾಂತ್, ಶಿವಕುಮಾರ್, ಸೋಮಶೇಖರ್ ಸೇರಿದಂತೆ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿ ವೃಂದ ಭಾಗವಹಿಸಿದ್ದರು.
ಅಷ್ಟೇ ಅಲ್ಲ, ಅವ್ರಿಗಿರುವಂತ ಅಭಿಧಾನ ಉಕ್ಕಿನ ಮನುಷ್ಯ. ಭಾರತವನ್ನ ಬೆಸೆದು ಭಾರತದ ಎಲ್ಲ ರಾಜ್ಯಗಳನ್ನ ಒಕ್ಕೂಟ ವ್ಯವಸ್ಥೆಗೆ ಸೇರ್ಪಡೆ ಮಾಡಿ ಆ ಶ್ರೇಷ್ಠವಾದಂತ, ಹಾಗಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ಔಚಿತ್ಯ ಇವತ್ತು ನಮಗೆ ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕದ ಜನ ಅತ್ಯಂತ ಗೌರವಯುತವಾಗಿ ಅವರನ್ನ ನಾವು ನೆನೆಬೇಕಾಗಿದೆ. ಯಾಕೆಂದ್ರೆ ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಇಡೀ ಭಾರತಕ್ಕೆ ಸ್ವಾತಂತ್ರ್ಯ ಲಭ್ಯವಾದ್ರೆ ನಮ್ಗಿನ್ನೂ ಸ್ವಾತಂತ್ರ್ಯ ಸಿಕ್ಕಿರ್ಲಿಲ್ಲ. ಅದಕ್ಕೆ ಕಾರಣ ಅಂದ್ರೆ ಹೈದರಾಬಾದಿನ ನಿಜಾಮ ಇದನ್ನ ಪ್ರತ್ಯೇಕವಾದಂತ ರಾಜ್ಯವನ್ನ ಮಾಡಿಕೊಂಡು ಆಡಳಿತ ಮಾಡ್ತಿದ್ರು. ರಜಾಕ್ರು ಅಲ್ಲಿ ಅಂತರ ಅವಳಿಯನ್ನ ಆರಂಭ ಮಾಡಿದ್ರು. ಹೀಗಾಗಿ ನಮ್ಗೆ ಮತ್ತೆ ಸ್ವಾತಂತ್ರ್ಯ ಹೋರಾಟ ಮಾಡುವಂತಹದ್ದು ಆರಂಭಗೊಂಡಿತು. ಆ ಸಂದರ್ಭದಲ್ಲಿ ಇದ್ದಂತವ್ರು ರಕ್ಷಣಾ ಸಚಿವರಾಗಿ ಇದ್ದಂತವ್ರು ಅಂದ್ರೆ ಸರ್ದಾರ್ ವಲ್ಲಭಾಯಿ ಪಟೇಲ್ರು. ನಮ್ಮ ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಏನಿತ್ತು, ಒಂದು ಒಕ್ಕೂಟ ವ್ಯವಸ್ಥೆಗೆ ಇರುವಂತ ಸಂಸ್ಥಾನಗಳು ಒಗ್ಗೂಡ್ಬೋದು ಅಥವಾ ಬಿಡ್ಬೋದು ಅನ್ನುವಂಥದ್ದಿತ್ತು. ಆಗ ಅನೇಕ ಸಂಸ್ಥಾನಗಳು ಒಗ್ಗೂಡಿದ್ವು. ಆದ್ರೆ ಮರಾಠವಾಡ್, ನಂತರ ನಮ್ಮ ಹೈದರಾಬಾದ್ ಕರ್ನಾಟಕ ಈ ಭಾಗದ ಏನು ನಿಜಾಮ ಇದ್ದ ಅಥವಾ ಒಗ್ಗೂಡೋದಕ್ಕೆ ಇಷ್ಟಪಡ್ಲಿಲ್ಲ. ನಾನು ಪ್ರತ್ಯೇಕ ರಾಷ್ಟ್ರವಾಗಿರ್ತೀನಿ ಅನ್ನುವಂಥ ಮಾತನ್ನು ಹೇಳ್ದ. ಆಗ ಈ ಒಕ್ಕೂಟ ವ್ಯವಸ್ಥೆಗೆ ನಾವು ಸೇರ್ಪಡೆ ಆಗ್ಬೇಕು, ನಮ್ಮಲ್ಲಿ ಸ್ವಾತಂತ್ರ್ಯ ಬರಬೇಕು ಅಂತೇಳಿ ಜನ ಹೋರಾಟವನ್ನ ಆರಂಭ ಮಾಡಿದ್ರು. ಅಂತ ಹೋರಾಟದ ಸಂದರ್ಭದಲ್ಲಿ ನಮ್ಮಲ್ಲಿ ಅಂತ ಅನೇಕ ಜನ ಸ್ವಾತಂತ್ರ್ಯ ಸೇನಾನಿಗಳು ಹೋರಾಟ ಮಾಡಿದಂತಹದ್ದು, ಕುಷ್ಟಗಿಯ ಅನೇಕ ಜನ ಇದರಲ್ಲಿ ಭಾಗವಹಿಸಿದ್ದನ್ನ ನಾವು ಕಾಣ್ತೀವಿ. ಪುಂಡಲೀಕಪ್ಪ ಜ್ಞಾನಮೋಟೆ, ಹಾಗೇನೆ ನಮ್ಗಿಲ್ಲಿರ್ತಕ್ಕಂಥ ಅನೇಕ ಜನ ಆ, ಕೆಲವು ಭಾರತದಲ್ಲಿ ಏನು ಒಂದು ಹೋರಾಟ ಇತ್ತಲ್ಲ, ಆ ಹೋರಾಟದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಹೈದರಾಬಾದ್ ಕರ್ನಾಟಕ ವಿಮೋಚನೆಗೆ ಹೋರಾಟ ರಮಾನಂದ ಆ, ತೀರ್ಥರ ಮೂಲಕ ಆರಂಭಗೊಂಡಿತು. ಅದು ನಮಗೆ ಅಂತಂದ್ರೆ ಹೈದರಾಬಾದ್ ಕರ್ನಾಟಕದಲ್ಲಿ ಅನೇಕ ಜನ ಇಂಥ ಹೋರಾಟವನ್ನು ಮಾಡಿದ್ರು. ಆಗ ಕೊನೆಗೆ ಅಂತಿಮವಾಗಿ ಪೋಲೋ ಒಂದು ಹೋರಾಟ ಅಂದ್ರೆ ನಮ್ಮ ರಕ್ಷಣಾ ಸಚಿವರಾಗಿರ್ತಕ್ಕಂಥ ಸರ್ದಾರ್ ವಲ್ಲಭಾಯಿ ಪಟೇಲ್ರವರು ಸೈನ್ಯದೊಂದಿಗೆ ಇಲ್ಲಿ ಅಂತರ ಆಕ್ರಮಣವನ್ನ ಆರಂಭ ಮಾಡಿ ಅಲ್ಲಿರ್ತಕ್ಕಂಥ ನಿಜಾಮನ ಸೈನ್ಯವನ್ನ ಸೋಲಿಸಿ ಕೊನೆಗೆ ನಿಜಾಮ ಹೈದರಾಬಾದ್ನಲ್ಲಿ ಆತ ಶರಣಾಗತನಾಗಿ ಭಾರತದ ಒಕ್ಕೂಟ ವ್ಯವಸ್ಥೆಯಲ್ಲಿ ಲೀನವಾಗೋದಕ್ಕೆ ಈ ಸಂಸ್ಥಾನ ಒಪ್ಕೊಂಡಿತು. ಹಾಗಾಗಿ ಹತ್ತೊಂಬತ್ ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳರಂದು ನಮಗೆ ಸ್ವಾತಂತ್ರ್ಯ ಲಭ್ಯವಾಯಿತು. ನಮ್ಮ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ವಿಮೋಚನೆಗೊಂಡು ನಾವೇನಂತ ಅವತ್ತು ಈ ಸ್ವಾತಂತ್ರ್ಯದ ಸವಿಯನ್ನ ಈ ಭಾಗದ ಜನ ಅನುಭವಿಸೋದಕ್ಕೆ ಸಾಧ್ಯ ಆಯ್ತು. ಆ ದಿಶೆಯಲ್ಲಿ ಇವತ್ತು ಈ ಒಂದು ಪುಣ್ಯದ ಕೆಲಸವನ್ನ ಮಾಡಿದಂತ ಮಹನೀಯರು ಅಂತಂದ್ರೆ ಸರ್ ಎರಡು ಮಾತುಗಳನ್ನು ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ವಿದ್ಯಾರ್ಥಿ ವೃಂದಕ್ಕೆ, ಎಲ್ಲ ನನ್ನ ಸಿಬ್ಬಂದಿ ವರ್ಗಕ್ಕೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.
ತಿಳಿಸಿಕೊಟ್ಟಂತ ನಮ್ಮ ಕಾಲೇಜಿನ ಪ್ರಿನ್ಸಿಪಾಲ್ರಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಈಗ ಕಾರ್ಯಕ್ರಮ ಪ್ರತಿಜ್ಞಾವಿಧಿ ಬೋಧನೆ, ಪ್ರತಿಜ್ಞಾವಿಧಿಯನ್ನು ಬೋಧಿಸಲಿದ್ದಾರೆ ವಿಶ್ವನಾಥ್ ಸರ್.
ರೀತಿ ಹೇಳ್ತೀನಿ, ಅದನ್ನ ಸ್ವಲ್ಪ ನೀವು ಜೋರಾಗಿ ಹೇಳ್ಬೇಕಾಗುತ್ತೆ. ಓಕೆ, ಸ್ಟಾರ್ಟ್ ಮಾಡೋಣ. ರಾಷ್ಟ್ರದ ಐಕ್ಯತೆ, ಸಮಗ್ರತೆ ಮತ್ತು ಭದ್ರತೆಯನ್ನು ಕಾಪಾಡಲು ನನ್ನನ್ನು ಅರ್ಪಿಸಿಕೊಳ್ಳುತ್ತೇನೆ. ನನ್ನ ದೇಶ ಬಾಂಧವರಲ್ಲಿ ಈ ಸಂದೇಶವನ್ನು ಸಾರಲು ಶ್ರಮ.
ಸರ್ದಾರ್ ವಲ್ಲಭಾಯಿ ಪಟೇಲರ ದೂರದೃಷ್ಟಿ ಮತ್ತು ಕಾರ್ಯಕ್ಷಮತೆಯಿಂದ ಸಾಧಿಸಿದ ರಾಷ್ಟ್ರೀಯ ಏಕೀಕರಣದ ಸ್ಫೂರ್ತಿಯನ್ನು ಕಾಪಾಡುತ್ತೇನೆ ಎಂದು ಪ್ರಮಾಣ ಮಾಡುತ್ತೇನೆ. ರಾಷ್ಟ್ರದ ಆಂತರಿಕ ಭದ್ರತೆಯನ್ನು ಖಾತ್ರಿಪಡಿಸಲು ನಾನು ನನ್ನದೇ ಆದ ಕೊಡುಗೆಯನ್ನು ನೀಡುತ್ತೇನೆ ಎಂದು.